ಹೊಸಪೇಟೆಯ ತುಂಗಭದ್ರಾ ಜಲಾಶಯಕ್ಕೆ ಸಂಬಂಧಿಸಿದಂತೆ ಬಿಗ್ ಅಪ್ಡೇಟ್ ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ, ಈ ದಿನ ಜಲಾಶಯದ ನೀರಿನ ಸಂಗ್ರಹ ಮಟ್ಟ 90 TMCಯನ್ನ ದಾಟಿದೆ. ಇನ್ನೇನು ಕೆಲ ದಿನಗಳಲ್ಲಿಯೇ 100 TMC ದಾಟೋದ್ರಲ್ಲಿ ನೋ ಡೌಟ್ ಅಂತಾನೆ ಹೇಳ್ಬೋದು. ಸದ್ಯ ಜಲಾಶಯಕ್ಕೆ ಬರೋಬ್ಬರಿ 30,000 ಕ್ಯೂಸೆಕ್ ಒಳಹರಿವು ಇದೆ. ಎಡ ಮತ್ತು ಬಲದಂಡೆ ಕಾಲುವೆಗಳಿಗೆ ತಲಾ 3,000 ಕ್ಯೂಸೆಕ್ಗೂ ಅಧಿಕ ನೀರನ್ನ ಹರಿಸಲಾಗುತ್ತಿದೆ. ಆದರೂ ಸಹ ಕ್ರಸ್ಟ್ ಗೇಟ್ ರಿಪೇರಿಯಾದ ಕೆಲ ದಿನಗಳಲ್ಲಿಯೇ ಜಲಾಶಯ ಭರ್ತಿಯಾಗಿರೋದು ನಾಲ್ಕು ರಾಜ್ಯಗಳ ರೈತರ ಮೊಗದಲ್ಲಿ ಮಂದಹಾಸಕ್ಕೆ ಕಾರಣವಾಗಿದೆ. ತುಂಗಭದ್ರಾ ಜಲಾಶಯ ಭರ್ತಿಯಾಗೋದಿಲ್ಲ, ಮೊದಲ ಬೆಳೆಗೆ ನೀರು ಸಿಗೋದಿಲ್ಲ ಅಂದುಕೊಂಡಿದ್ರು ನಮ್ಮ ರೈತರು. ಸದ್ಯ ಜಲಾಶಯ ಮತ್ತೆ ಭರ್ತಿಯಾಗುವ ಮಟ್ಟ ತಲುಪಿದೆ. ಜಲಾಶಯದ ಗರಿಷ್ಠ ಮಟ್ಟ 1633 ಅಡಿ ಇದೆ. ಸದ್ಯ ಜಲಾಶಯದ ಮಟ್ಟ 1630 ಅಡಿ ತಲುಪಿದೆ. ಇನ್ನೇನು 3 ಅಡಿ ಬಾಕಿ ಇರೋದು. ಹಾಗಾಗಿ ಮತ್ತೊಮ್ಮೆ ತುಂಗಭದ್ರಾ ಜಲಾಶಯ ಭರ್ತಿಯಾಗಿರೋದು ಇಡೀ ಕರ್ನಾಟಕವೇ ಖುಷಿ ಪಡೋ ಸುದ್ದಿ ಅಲ್ಲವೇ?